ನಕ್ಸಲರು ಬಂದಿರುವಂತಹ ಸ್ಥಳಕ್ಕೆ ನಾವು ಬರಬೇಕು ಅಂತ ಬಂದ್ವಿ.
ಸ್ನೇಹಿತರೆ ನಮಸ್ಕಾರ. 13 ವರ್ಷಗಳ ಬಳಿಕ ಕರಾವಳಿಯಲ್ಲಿ ನಕ್ಸಲ್ ಮೇಲಿನ ಫೈರಿಂಗ್ ಒಂದು ಸದ್ದು ಮಾಡಿದೆ. ಕರ್ನಾಟಕ, ಕೇರಳ, ತಮಿಳುನಾಡು ಪೊಲೀಸರಿಗೆ ಬೇಕಾಗಿದ್ದಂತಹ the most wanted Naxal ನಾಯಕ ವಿಕ್ರಮ್ ಗೌಡನ ಕಥೆಯನ್ನು ಪೊಲೀಸರು ಮುಗಿಸಿದ್ದಾರೆ. UDUPI ಯ ಹೆಬ್ರಿ ಠಾಣಾ ವ್ಯಾಪ್ತಿಯ ಕಬ್ಬಿನಾಲೆ ಅರಣ್ಯ ಪ್ರದೇಶ ಪೀತಬೈಲು ಎಂಬಲ್ಲಿ ಈ ಒಂದು ದಾಳಿ ನಡೆದಿದೆ. ನಕ್ಸಲ್ ನಿಗ್ರಹ ಪಡೆ ಖಚಿತ ಮಾಹಿತಿಯನ್ನು ಪಡೆದುಕೊಂಡು ದಾಳಿಯನ್ನು ಮಾಡುತ್ತೆ. ಇಬ್ಬರು ಮಹಿಳೆಯರು ಸೇರಿದಂತೆ ಒಟ್ಟು 4 ನಕ್ಸಲರು ವಿಕ್ರಮ್ ಗೌಡ ಅವರ ಜೊತೆಗಿದ್ದರು. ಆಹಾರವನ್ನು ಅರಸಿಕೊಂಡು ಕಾಡಿನಿಂದ ನಾಡಿಗೆ ಬಂದಂಥ ಸಮಯದಲ್ಲಿ ಕಾದು ಕುಳಿತು ನಕ್ಸಲ್ ನಿಗ್ರಹ ತಂಡ ಈ ಒಂದು ಗುಂಡಿನ ದಾಳಿಯನ್ನು ಮಾಡಿದೆ. ವಿಕ್ರಮ್ ಗೌಡ ಈ ಒಂದು ಗುಂಡಿನ ಮಳೆಯಲ್ಲಿ ಸ್ಥಳದಲ್ಲೇ ಉಸಿರನ್ನು ಚೆಲ್ಲಬೇಕಾದಂಥ ಪರಿಸ್ಥಿತಿ ನಿರ್ಮಾಣವಾಗುತ್ತೆ. ಗುಂಡಿನ ಚಕಮಕಿಯಲ್ಲಿ ಇನ್ನುಳಿದಂತಹ 3 ಮಂದಿ, ಅಂದರೆ ಇಬ್ಬರು ಮಹಿಳೆಯರು ಕೂಡ ಜೊತೆಗಿರ್ತಾರೆ ಅನ್ನುವಂತಹ ಮಾಹಿತಿ ಇದೆ. ಕಾಡಿನೊಳಗೆ ಕಣ್ಮರೆಯಾಗ್ತಾರೆ. ಅವರಿಗಾಗಿ ಇದೀಗ ಶೋಧ ನಡೀತಾ ಇದೆ. ಎಲ್ಲ ಕಡೆಯೂ ಕೂಡ ಈಗ ಶೋಧವನ್ನು ಬಿಗಿಗೊಳಿಸಲಾಗಿದೆ. ನಕ್ಸಲ್ ನಿಗ್ರಹ ದಳ ಈಗ ಬೆಳ್ತಂಗಡಿ ಆಗಿರ್ಬೋದು ಅಥವಾ ಸುಳ್ಯ ಆಗಿರಬಹುದು ಅಥವಾ ಎಲ್ಲ ಭಾಗದಲ್ಲೂ ಕೂಡ ಈಗ ಒಂದು ಹೈ ಅಲರ್ಟನ್ನು ಮಾಡಲಾಗಿದೆ. ಎಲ್ಲ ಕಡೆಯೂ ಕೂಡ ತಲಾಶ್ ಮಾಡಲಾಗ್ತಾ ಇದೆ. ವಿಕ್ರಮ್ ಗೌಡ ಸಾಮಾನ್ಯ ನಕ್ಸಲ್ ಅಲ್ಲ. ಕಳೆದ 20 ವರ್ಷಗಳಿಂದ ನಿರಂತರವಾಗಿ ಪೊಲೀಸರಿಗೆ ಚಳ್ಳೆ ಹಣ್ಣನ್ನು ತಿನ್ನಿಸ್ಕೊಂಡೇ ಬರ್ತಾ ಇದ್ದ. 3 ಸಲ ಕರ್ನಾಟಕ ಪೊಲೀಸರ ಕೈಯಿಂದ ತಪ್ಪಿಸಿಕೊಂಡಿದ್ದ ಈತ ಒಂದು ಬಾರಿ ಕೇರಳ ಪೊಲೀಸರಿಂದಲೂ ಕೂಡ ಜಸ್ಟ್ ಮಿಸ್ ಆಗಿದ್ದ. ಈತ ಕರ್ನಾಟಕ, ತಮಿಳುನಾಡು ಹಾಗೂ ಕೇರಳ ಈ 3 ಪೊಲೀಸರಿಗೂ ಕೂಡ ಬೇಕಾದವನಾಗಿದ್ದಂತಹ ಮೋಸ್ಟ್ ವಾಂಟೆಡ್ ನಕ್ಸಲ್ ಆಗಿದ್ದ. ಇತ್ತೀಚಿನ ದಿನಗಳಲ್ಲಿ ಕೇರಳ ಭಾಗದಲ್ಲಿ ಸಕ್ರಿಯನಾಗಿ ಕೆಲವು ಕೆಲಸಗಳನ್ನು ಮಾಡ್ತಾ ಇದ್ದ. ಆದರೆ ಕಳೆದ ಕೆಲವು ಸಮಯಗಳಿಂದ ಕೇರಳದಲ್ಲಿ ನಕ್ಸಲ್ ವಿರೋಧಿ ಕಾರ್ಯಾಚರಣೆ ಬಿಗಿಯಾದಂತಹ ಹಿನ್ನೆಲೆಯಲ್ಲಿ ಅಲ್ಲಿ ನಿಲ್ಲಕ್ಕೆ ಆಗ್ತಾ ಇರಲಿಲ್ಲ. ಹೀಗಾಗಿ ಕರ್ನಾಟಕದ ಕಾಡನ್ನು ಪ್ರವೇಶಿಸುವಂತಹ ಪ್ರಯತ್ನವನ್ನು ಮಾಡಿದ್ದ. ಮಾತ್ರವಲ್ಲ, ಪ್ರವೇಶಿಸಿ ಒಂದಷ್ಟು ಕೆಲಸವನ್ನು ಮಾಡಲಿಕ್ಕೆ ಮುಂದಾಗಿದ್ದ. ಇಂತಹ ಸಂದರ್ಭದಲ್ಲಿ ದಕ್ಷಿಣ ಭಾರತದಲ್ಲಿ ನಕ್ಸಲ್ ಸಂಘಟನೆಯ ನಾಯಕತ್ವವನ್ನು ತಮಿಳುನಾಡು ಮೂಲದ ಕುಪ್ಪುಸ್ವಾಮಿ ವಹಿಸಿಕೊಂಡಿರ್ತಾನೆ. ಆದರೆ ಕರ್ನಾಟಕದಲ್ಲಿ ಈ ಜವಾಬ್ದಾರಿಯನ್ನು ವಿಕ್ರಮ್ ಗೌಡ ಹೆಗಲ ಮೇಲೆ ಹಾಕಲಾಗಿತ್ತು. ಈತ ಸುಮಾರು 20ಕ್ಕೂ ಹೆಚ್ಚು ಪ್ರಕರಣಗಳಲ್ಲಿ ಭಾಗಿಯಾಗಿದ್ದಾನೆ. ಇತ್ತೀಚೆಗೆ ಕಸ್ತೂರಿ ರಂಗನ್ ವರದಿ ಜಾರಿಯಾಗುತ್ತೆ. ಎಲ್ಲ ಕಡೆ ಪ್ರತಿಭಟನೆ ನಡೀತಾ ಇದೆ, ನಿಮಗೂ ಕೂಡ ಗೊತ್ತು. ಸಾಕಷ್ಟು ಪ್ರತಿಭಟನೆ ಗುಂಡಿಯ ಭಾಗದಲ್ಲೂ ಕೂಡ ಆಗಿತ್ತು. ಈ ವರದಿಯನ್ನು ಈತ ಬಲವಾಗಿ ವಿರೋಧಿಸಿದ್ದ. ಮಾತ್ರವಲ್ಲ, ಅಲ್ಲಲ್ಲಿ ಕೆಲವು ಸಲ ನಕ್ಸಲರು ಬಂದೂಕು ಹಿಡಿದು ಬಂದದ್ದನ್ನು ನಾವು ಗಮನಿಸಬಹುದು. ಕಡಬ, ಸುಳ್ಯ ಭಾಗಗಳಲ್ಲಿ ನಕ್ಸಲರು ಕಾಣಿಸಿಕೊಂಡಿದ್ದರು, ಆತಂಕವನ್ನು ಕೂಡ ಸೃಷ್ಟಿ ಮಾಡಿದ್ರು. ಐನಕಿದು ಗ್ರಾಮದಲ್ಲಿ ಇತ್ತೀಚೆಗೆ ನಕ್ಸಲರು ಕಾಣಿಸಿಕೊಂಡದ್ದನ್ನು ನಾವು ಸ್ಮರಿಸಬಹುದು. ಈ ಗುಂಪಿನಲ್ಲಿ ಏನು ಇದು ಐನಕಿದಿನಲ್ಲಿ ನಕ್ಸಲರು ಕಾಣಿಸಿಕೊಂಡಿದ್ರು, ಈ ಗುಂಪಿನಲ್ಲಿ ವಿಕ್ರಮ್ ಗೌಡ ಕೂಡ ಇದ್ದ ಅನ್ನುವುದು ಬೆಳಕಿಗೆ ಬಂದಿತ್ತು. ಅಲ್ಲಿ ಇಲ್ಲಿ ಅಂತ ನಿರಂತರವಾಗಿ ತಪ್ಪಿಸಿಕೊಳ್ತಲೇ ಇದ್ರು ನಕ್ಸಲರು. ಆದರೆ ಇದೀಗ ನಕ್ಸಲ್ ತಂಡದ ಮೇಲೆ ಕೊನೆಗೂ ANF ದಾಳಿ ಮಾಡುವಲ್ಲಿ ಯಶಸ್ವಿಯಾಗಿದೆ. ಯಾರೀತ ವಿಕ್ರಮ್ ಗೌಡ ಅನ್ನೋದನ್ನು ನಾವು ನೋಡ್ತಾ ಹೋದರೆ, ವಿಕ್ರಮ್ ಗೌಡ ಮೂಲತಃ ಹೆಬ್ರಿಯವನಾಗಿದ್ದು ಶೃಂಗೇರಿ ಕಾರ್ಕಳದ ಪ್ರದೇಶದಲ್ಲಿ ಸಕ್ರಿಯನಾಗಿದ್ದ. ಕೇವಲ 5ನೇ ತರಗತಿ ತನಕ ವಿದ್ಯಾಭ್ಯಾಸ ಮಾಡಿಕೊಂಡಿದ್ದ. ಸುಮಾರು 2002-3ರಿಂದಲೇ ಆತ ನಕ್ಸಲ್ ಚಟುವಟಿಕೆಯಲ್ಲಿ ಸಕ್ರಿಯನಾಗಿ ತೊಡಗಿಕೊಂಡಿದ್ದ. ಕರ್ನಾಟಕ ವಿಮೋಚನಾ ಸಂಘ ಎನ್ನುವಂತಹ ತಂಡವನ್ನು ಆರಂಭಿಸಿದಾಗ ಆತ ಅದರಲ್ಲಿ ಸೇರ್ಕೊಂಡಿದ್ದ, ಒಂದಷ್ಟು ಚಟುವಟಿಕೆಗಳಲ್ಲಿ ಕೂಡ ಭಾಗವಹಿಸಿದ್ದ. ಆನಂತರ ಸಾಕೇತ್ ರಾಜನ್ ಬಂದ ನಂತರ ಅದು ಗೊತ್ತಾಯಿತು, ಇದು ನಕ್ಸಲರ ಸಂಘ ಎನ್ನುವಂಥದ್ದು. ಆರಂಭದಲ್ಲಿ ಅವರು ಲಾವಣಿ ಪದಗಳನ್ನು ಹಾಡ್ತಾ ಮನೆ ಮನೆಗೆ ಬರ್ತಾ ಇದ್ರು. ತದನಂತರ ಊರಿನಲ್ಲಿ ಜನಾಭಿಪ್ರಾಯಗಳನ್ನು ಸಂಗ್ರಹಿಸ್ತಾ ಇದ್ರು. ಈ ಬಗ್ಗೆ ಸ್ಥಳೀಯರೊಬ್ಬರು ಮಾತನಾಡಿದ್ದು ಹೀಗೆ: ವಿಕ್ರಮ್ ಗೌಡ ನನ್ನನ್ನು ಒಮ್ಮೆ ಅವರ ಪ್ರತಿಭಟನೆಗೆ ಕರೆದಿದ್ದ, ನಾನು ಹೋಗಿರಲಿಲ್ಲ. ಅದಕ್ಕಾಗಿ ನನ್ನ ಮೇಲೆ ದ್ವೇಷವನ್ನು ಕೂಡ ಇಟ್ಟುಕೊಂಡಿದ್ದ. 2-3 ಬಾರಿ ನನ್ನ ಮನೆ ಮೇಲೆ ಪ್ರತೀಕಾರವನ್ನು ತೀರಿಸಲು ಮುಂದಾಗಿದ್ದ. 3-4 ಜನರ ತಂಡವನ್ನು ನಮ್ಮ ಮನೆ ಮೇಲೆ ದಾಳಿ ಮಾಡಲು ಕಳುಹಿಸಿದ್ದ. 2-3 ಬಾರಿ ನಮ್ಮ ಮನೆ ಮೇಲೆ ದಾಳಿ ಕೂಡ ಮಾಡಿದ್ದ ಎಂದು ತಿಳಿಸಿದ್ದಾರೆ. ಸರ್ಕಾರ ನಕ್ಸಲರನ್ನ ಮುಖ್ಯವಾಹಿನಿಗೆ ಕರೆತರುವಂತಹ ಯೋಜನೆಯನ್ನು ಮಾಡಿತ್ತು. ನಕ್ಸಲರು ಕೂಡ ಮುಖ್ಯವಾಹಿನಿಗೆ ಬರಬೇಕು, ಬಂದೂಕನ್ನು ಬಿಡಬೇಕು, ಸಮಾಜದಲ್ಲಿ ಎಲ್ಲರಂತೆಯೇ ಬದುಕಬೇಕು ಅನ್ನುವಂತಹ ವಿಚಾರಧಾರೆಯನ್ನು ಇಟ್ಟುಕೊಂಡು ಒಂದು ರೀತಿಯಾದಂಥ ಜಾಗೃತಿ ಅಭಿಯಾನವನ್ನು ಮಾಡಿತ್ತು. ಸರ್ಕಾರದ ಯೋಜನೆಯನ್ನು ವಿಕ್ರಮ್ ಗೌಡ ತೀವ್ರವಾಗಿ ವಿರೋಧ ಮಾಡಿದ್ದ. ಅಷ್ಟೇ ಅಲ್ಲದೆ ಈ ಯೋಜನೆಯಲ್ಲಿ ಮುಖ್ಯ ಪಾತ್ರವನ್ನು ವಹಿಸಿದ್ದು ಪತ್ರಕರ್ತೆ ಗೌರಿ ಲಂಕೇಶ್. ಈಕೆಯ ವಿರುದ್ಧ ಈತ ಸಿಟ್ಟಿಗೆದ್ದಿದ್ದ ಮಾತ್ರವಲ್ಲ, ಚಿಕ್ಕಮಗಳೂರು ಜಿಲ್ಲೆಯಲ್ಲಿ ಆಕೆಯ ವಿರುದ್ಧ ಭಿತ್ತಿಪತ್ರಗಳನ್ನು ಕೂಡ ಹಂಚಿದ್ದ. ವಿಕ್ರಮ್ ಗೌಡನ ಬಗ್ಗೆ ಇನ್ನೋರ್ವ ಸ್ಥಳೀಯರಾದಂತಹ ವಿಕ್ರಮಾರ್ಜುನ ಹೆಗಡೆ ಅನ್ನುವರು ಮಾತನಾಡಿದ್ದಾರೆ. ಅವರು ಹೇಳಿದ್ದು ಹೀಗೆ: ಕಳೆದ ಕೆಲವು ವರ್ಷಗಳಿಂದ ನಕ್ಸಲ್ ಚಲನವಲನಗಳು ನಮ್ಮೂರಲ್ಲಿ ಇರಲಿಲ್ಲ. ವಿಕ್ರಮ್ ಗೌಡ ನಮ್ಮ ಊರಿನವನೇ ಆದ್ದರಿಂದ ಆತ ಇಲ್ಲಿಗೆ ಹೆಚ್ಚಾಗಿ ಬರ್ತಾ ಇದ್ದ ಅಂತ ನಾವೇನು ಭಾವಿಸ್ತಿದ್ವಿ. ಆದರೆ ಆತ ಇಲ್ಲಿಗೆ ಬರ್ತಾ ಇರಲಿಲ್ಲ. ಆತನ ತಾಯಿ ತೀರಿ ಹೋದ ನಂತರ ಆತ ಇಲ್ಲಿಗೆ ಬರುವುದನ್ನೇ ಬಿಟ್ಟಿದ್ದ. ಜೊತೆಗೆ ಆ ಬಗ್ಗೆ ಸುಳಿವು ಕೂಡ ಇರಲಿಲ್ಲ. ಅವನು ಯಾವಾಗ ಬರ್ತಾನೆ ಯಾವಾಗ ಹೋಗ್ತಾನೆ ಅನ್ನೋದರ ಬಗ್ಗೆ ಸುಳಿವು ಕೂಡ ಇರಲಿಲ್ಲ. ಅವನ ದೊಡ್ಡಪ್ಪ ನಮ್ಮ ಊರಿನಲ್ಲಿದ್ದಾರೆ, ಅವರು ಮಲೆಕುಡಿಯ ಸಮಾಜದಿಂದ ಬಂದವರು ಅಂತ ಹೇಳ್ತಾರೆ. ವಿಕ್ರಮ್ ಗೌಡ ನಕ್ಸಲ್ ಆಗಿದ್ದ ಹೇಗೆ ಅನ್ನುವುದರ ಬಗೆಗಿನ ಕೌತುಕದ ಮಾಹಿತಿಯನ್ನು ವಿಕ್ರಮಾರ್ಜುನ ಹಂಚಿಕೊಂಡಿದ್ದಾರೆ. ಅವರ ಪ್ರಕಾರ ವಿಕ್ರಮ್ ಗೌಡ ನಕ್ಸಲ್ ಚಟುವಟಿಕೆಯಲ್ಲಿ ತೊಡಗಿಕೊಳ್ಳಲು ಮುಖ್ಯ ಕಾರಣ ಅರಣ್ಯ ಇಲಾಖೆಯವರು. ಅವರು ಆತನ ಮೇಲೆ ಕ್ಷುಲ್ಲಕ ಕಾರಣಕ್ಕೆ ಹಲ್ಲೆ ನಡೆಸಿರ್ತಾರಂತೆ. ಇದರಿಂದ ಆತ ಸಿಟ್ಟುಗೊಂಡಿದ್ದ. ಆ ಬಳಿಕ ನಕ್ಸಲ್ ತಂಡದಲ್ಲಿ ತೊಡಗಿಕೊಂಡಿದ್ದ. ವಿಕ್ರಮ್ ಸಾಧು ಸ್ವಭಾವದ ಹುಡುಗ. ಈ ಮಟ್ಟಕ್ಕೆ ನಕ್ಸಲ್ ನಾಯಕನಾಗ್ತಾನೆ ಅನ್ನೋದು ನಾವು ಕನಸು ಮನಸ್ಸಿನಲ್ಲೂ ಕೂಡ ಅಂದ್ಕೊಂಡಿರಲಿಲ್ಲ. 5ನೇ ತರಗತಿ ತನಕ ಮಾತ್ರ ಓದಿದ್ದ. ಆಮೇಲೆ ಮುಂಬೈಗೆ ಹೋಗಿ ಹೋಟೆಲ್ ಉದ್ಯಮವೊಂದರಲ್ಲಿ ಕೆಲಸ ಮಾಡಿಕೊಂಡಿದ್ದ. ನಂತರ ಊರಿಗೆ ಬಂದು ಇಂತಹ ಕೆಲಸದಲ್ಲಿ ತೊಡಗಿಕೊಂಡಿದ್ದಾನೆ. ಆತನಿಗೆ ಅನೇಕ ಬಾರಿ ನಾನು ಬುದ್ಧಿವಾದವನ್ನು ಹೇಳಿದ್ದೀನಿ, ಆದರೆ ಆತ ನನ್ನ ಮಾತನ್ನು ಕೇಳಲಿಲ್ಲ ಅಂತ ಹೇಳ್ತಾರೆ. ವಿಕ್ರಮ್ ಗೌಡ ಖೇಲ್ ಖತಮ್ ಆಗುವುದರೊಂದಿಗೆ ಕರ್ನಾಟಕದಲ್ಲಿ ನಕ್ಸಲರ ತಂಡಕ್ಕೆ ಬಹುದೊಡ್ಡ ಹೊಡೆತ ಬಿದ್ದಂತಾಗಿದೆ. ಯಾಕೆಂತೇಳಿದರೆ ಪ್ರಮುಖ ನಾಯಕತ್ವವನ್ನು ಆತನೇ ವಹಿಸಿಕೊಂಡಿದ್ದ. ಇನ್ನು ಮುಂದೆ ಇದನ್ನು ಬೆಳೆಸೋದು ಯಾರೋ, ಉಳಿಸೋದು ಯಾರೋ ಅನ್ನೋದೇ ಈಗ ಒಂದು ಅವರದ್ದು ಪ್ರಶ್ನೆ ಆಗಿರಬಹುದು. ಆ ತಂಡದಲ್ಲಿ ಅವರಿಗೆ ಬಹುದೊಡ್ಡ ಹೊಡೆತ ಅಂತಲೇ ಹೇಳ್ಬೋದು. ನಕ್ಸಲರ ಪ್ರಾಬಲ್ಯವನ್ನು ಕಸಿದುಕೊಂಡಂತಾಗಿದೆ. ಬಂದೂಕು ಎಲ್ಲದಕ್ಕೂ ಉತ್ತರವಲ್ಲ ಅಲ್ವಾ? ಶಾಂತಿಯ ಮೂಲಕ ಹೋರಾಟದ ತತ್ವವನ್ನು ಪಾಲಿಸಬಹುದಲ್ವಾ? ದೇಶ ನಮ್ಮದು ಅನ್ನುವಂತಹ ಕಾನ್ಸೆಪ್ಟ್ ಮೂಲಕ ನಾವು ಬಂದಿರುವವರು. ಹಾಗಾಗಿ ಅಂತಹುದರಲ್ಲಿ ಬಂದೂಕು ಹಿಡಿದು ಕ್ರಾಂತಿಕಾರಿ ನಡೆಯಿಂದ ಸಮಾಜದ ಬದಲಾವಣೆ ತರಬಹುದು ಅನ್ನೋದು ದೊಡ್ಡ ಮೂರ್ಖತನ ಆಗುತ್ತೆ. ಈ ಬಗ್ಗೆ ನಿಮಗೇನು ಅನಿಸುತ್ತೆ ಅನ್ನೋದನ್ನು ಕಾಮೆಂಟ್ ಮೂಲಕ ತಿಳಿಸಿ. ಧನ್ಯವಾದಗಳು. ನಮಸ್ಕಾರ.